ನಗರದ ಶ್ರೀ ಕಾಳಿಕಾಂಬ ದೇವಾಲಯಕ್ಕೆ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಜನತಾ ದರ್ಶನಕ್ಕೂ ಮುನ್ನ ದೇವಾಲಯಕ್ಕೆ ಆಗಮಿಸಿ ಕುಮಾರಸ್ವಾಮಿ ಅವರು ದೇವಿಯ ದರ್ಶನ ಪಡೆದರು. ಇದೇ ವೇಳೆ ಬಿಜೆಪಿ ಕಾರ್ಯಕರ್ತರು ಎಚ್ಡಿಕೆ ಗೆಲುವಿಗಾಗಿ ಇಲ್ಲಿನ ಬಿಲ್ವಪತ್ರೆ ಮರಕ್ಕೆ ಹರಕೆಯ ಗಂಟನ್ನು ಕಟ್ಟಿದ್ದು, ಇದೀಗ ಭರ್ಜರಿ ಗೆಲುವಿನೊಂದಿಗೆ ಕೇಂದ್ರ ಸಚಿವರು ಆಗಿರುವ ಕಾರಣ ಗಂಟನ್ನು ಬಿಚ್ಚಿ ದೇವಿಗೆ ಹರಕೆ ತೀರಿಸಿದರು. ಇದಕ್ಕೂ ಮುನ್ನ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರನ್ನು ಡಿಸಿ, ಎಸ್ಪಿ, ಎಡಿಸಿ, ಸಿಒ ಸೇರಿದಂತೆ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಸ್ವಾಗತಿಸಿದರು. ಈ ವೇಳೆ ಜೆಡಿಎಸ್ ಮಾಜಿ ಶಾಸಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಧು ಬಾರೋ, ಕ್ಯಾಮ್ರಾ ಕಣ. ಮಧು ಬಾರೋ ಹಿಂದಕ್ಕೆ.
ಸ್ವಲ್ಪ ಸ್ವಲ್ಪ
ಕಿರಿಕೋ ಹಿಂದೆ ಕಿರಿಕೋ.
ಹತ್ತಾರ ನೋಡಿ ಮೇಲ್ಗಡೆ.
ಇದೇ ಬರ್ರಪ್ಪ ನೀವು.
ಏನಪ್ಪ ಅಂತಂದ್ರೆ ಕುಮಾರಣ್ಣ ಮಂಡ್ಯದಲ್ಲಿ 2 ಲಕ್ಷ ಲೀಡಲ್ಲಿ ಗೆಲ್ಲಬೇಕು, ತಾಯಿ ನಿನ್ನ ಆಶೀರ್ವಾದ ಬೇಕು. ಗೆದ್ದ ನಂತರ ಈ ಗೆಲುವಿನ ಗಂಟು ಅಂತ ಹೇಳಿ ಗೆಲುವಿನ ಗಂಟು ಕಟ್ಟಿ ನಮ್ಮ ಬಿಲ್ಪತ್ರ ಮರ ಕಟ್ಟಿದ್ದು. ಕುಮಾರಣ್ಣನ ಕಲೆ ಕರ್ಕೊಬಂದು ಆ ಗೆಲುವಿನ ಗಂಟ ಬಿಚ್ಚಿ ತಾಯಿ ಪಾದ ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ತೀವಿ ಅಂತ ನಾವು ಹರಕೆ ಮಾಡ್ಕೊಂಡಿದ್ದು. ಇವತ್ತು ಆ ಯೋಗ ಕೂಡ್ತಾ ಇದೆ, ಕುಮಾರಣ್ಣವ್ರು ಬರ್ತಾ ಇದ್ದಾರೆ, ನಮಗೆಲ್ಲ ಖುಷಿ ಆಗ್ತಾ ಇದೆ. ಕುಮಾರಣ್ಣನ ಕೈಲಿ ಆ ಗೆಲುವಿನ ಗಂಟನ್ನು ಬಿಚ್ಚಿ ತಾಯಿ ಪಾದಕ್ಕೆ ಅರ್ಪಣೆ ಮಾಡ್ತೀವಿ. ಇದು ತಾಯಿಯ ಮುಂದೆ ನಾವು ಅವತ್ತಿನ ಪ್ರಮಾಣ ಮಾಡಿದ್ದು, ಹರಕೆ ಮಾಡ್ಕೊಂಡಿದ್ದು, ಅವತ್ತಿನ ಹರಕೆಗೆ ಇವತ್ತು ಯಶಸ್ಸು ಸಿಗ್ತದೆ ಅಂತ ಹೇಳಿ ನಾವು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದೀವಿ, ಒಳ್ಳೇದಾಗ್ಲಿ ಅಂತ.
ಅಣ್ಣ ಫೋನ್.
ಇದರಲ್ಲಿ ಸರ್ ಏನಿದೆ ಅಂತ ನಾವು ಹೇಳಂಗಿಲ್ಲ. ಗೆಲುವಿನ ಗಂಟು ಏನಂದ್ರೆ ಏನು ಇವತ್ತು ದೇವಾನ್ ದೇವತೆಗಳಿಗೆ ಪೂಜೆ ಪುನಸ್ಕಾರಕ್ಕೆ ಏನಿದೆ ಅದೆಲ್ಲ ಹಾಕಿ ಅದು ಗೆಲುವಿನ ಗಂಟು ಕಟ್ಟಿದ್ವಿ. ಅದನ್ನ ನಾವು ಏನದೆ ಅಂತ ನಾವು ಒಳಗಡೆ ಹೇಳಂಗಿಲ್ಲ. ಅದು ತಾಯಿ ವಿಶೇಷತೆ ಇದೆ ಅದರಲ್ಲಿ, ತಾಯಿ ಶಕ್ತಿ ಇದೆ ಅದರಲ್ಲಿ.
Okay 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 ಧನ್ಯವಾದ.
ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಜಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಜಿ ಕಿ, ನೆಟ್ಗೆ ವಿಜಯೇಂದ್ರ ನನಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷಕ್ಕೆ, ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷಕ್ಕೆ, ಭಾರತ್ ಮಾತಾ ಕಿ.